ಬೆಸ್ಕಾಂ ಅಧಿಕಾರಿಗಳ ನಿರ್ಲಕ್ಷ್ಯದಿಂದಾಗಿ ಕುರಿಗಾಹಿ ವ್ಯಕ್ತಿಯೊಬ್ಬ ವಿದ್ಯುತ್ ತಗುಲಿ ಸಾವು. ಬಸವಕಲ್ಯಾಣ ತಾಲೂಕಿನ ಯದಲಾಪುರ ಗ್ರಾಮದ ನಿವಾಸಿ ವಿಠ್ಠಲ್ ಧರ್ಮಣ್ಣ ಬರಗಾಲೆ ವಿದ್ಯುತ್ ತಗುಲಿ ಮೃತಪಟ್ಟ ವ್ಯಕ್ತಿಯಾಗಿದ್ದಾನೆ. ಕುರಿ ಕಾಯಲು ಹೋದ ವೇಳೆ ಜಮೀನಿನ ಮೇಲೆ ಹಾಕಲಾಗಿದ್ದ ವಿದ್ಯುತ್ ತಂತಿ ತಗುಲಿ ಈತ ಮೃತಪಟ್ಟಿದ್ದು, ಬೆಸ್ಕಾಂ ಅಧಿಕಾರಿಗಳ ನಿರ್ಲಕ್ಷ್ಯವೇ ಈತನ ಸಾವಿಗೆ ಪ್ರಮುಖ ಕಾರಣವಾಗಿದೆ. ಮೃತನ ಕುಟುಂಬಕ್ಕೆ ಕನಿಷ್ಠ ಐವತ್ತು ಲಕ್ಷ ರೂಪಾಯಿ ಪರಿಹಾರ ಕಲ್ಪಿಸಬೇಕು ಎಂದು ಸ್ಥಳೀಯರು ಒತ್ತಾಯಿಸಿದ್ದಾರೆ. ಈ ಕುರಿತು ನಗರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ತನಿಖೆ ಮುಂದುವರಿದಿದೆ. ವರದಿ Shrimant Inchure, news twenty five, Bidar.
Kannada May ಪೂಛೋ.
ನಿಮ್ದು ಹೆಸರೇನು?
ನನ್ನ ಹೆಸರು ತುಕಮ್ಮದ ರೀ.
ಹಾಂ, ಮತ್ತು ವಿಠಲ್ ಯಾರು ನಿಮ್ಮದು?
ನಮ್ಮ ತಮ್ಮನ ರೀ.
ಹಾಂ, ಏನಾಯ್ತು ರೀ ಈಗ?
ಇದು ಏನರ ದೋನ್ಶೆ ಬೀಸ್ ಫೀಟು ಅದು ವೈರ್ ಹಾಕ್ಯಾರ ರೀ. ಒಳಗೆ ನೆಲ್ದಾಗ ಹಾಕೊಂಡು ಬಂದಾರ ರೀ. ನೆಲ್ದಾಗ ಹಾಕೊಂಡು ಬಂದ ಮ್ಯಾಲೆ ಬಿದ್ದದ ರೀ ಅದು ವೈರು. ಮ್ಯಾಲೆ ಬಿದ್ದದ, ಅದು ಬಿದ್ದದ. ಇದು ಕುರಿ ದಾಟ್ಲಕ್ಕೆ ಹೋಗ್ಯದ ರೀ. ಕುರಿ ದಾಟ್ಲಕ್ಕೆ ಹೋಗೋಣ ಅದು ಕುರಿ ವೈ ಕಾಲಾಗ ವೈರ್ ತಟ್ಟ್ಯದ ಅಂತ ಅದು ಕರೆಂಟ್ ಇಳ್ದು ಅಂತ ಹೇಳಿ ಗೊತ್ತಿಲ್ಲ ರೀ. ಗೊತ್ತಿಲ್ದ ಐತಿ ಅದು ಕಾಲಾಗಿಂದ ವೈರ್ ತೆಗ್ಯಾರ ಅಂಥೇಳಿ ಅವ್ರು ಇದು ಮಾಡಕ್ಕೆ ಹೋಗ್ಯಾರ ರೀ ನಮ್ಮ ತಮ್ಮ ರೀ. ಅದು ಏನಾಗ್ಯದ, ಈ ಕೈ ಕೈ ಬಿಡಿಸ್ಲತ್ರ ಮುಂಗೈ ಹಿಡ್ದದ ರೀ ಅದು ಕರೆಂಟ್. ಈಗ ಅದಕ್ಕೆ ಹ್ಯಾಂಗೆ ಮಾಡ್ಬೇಕು ರೀ? ಹಾಂ, ಗರೀಬರು ಅರ, ಎರಡು ಮಕ್ಕಳು ಅವ. ಒಂದು ಬಿಡದಂಧೆನೇ ಮಾಡ್ತಾನೆ ರೀ, ಒಬ್ಬ ಸಾಲಿಗೆ ಹೋಯ್ತಾನೆ ರೀ. ಸಾಲಿಗೆ ಹೋದ್ಮೇಲೆ ಅವ್ರಿಗೆ ಮುಂದಿಂದು ಉಪಯೋಗ ಏನು ಮಾಡಬೇಕು ರೀ? ಅವ್ರಿಗೆ ಏನರ ಸಹಾಯ ಬೇಕಲ್ಲ ರೀ. ಇವತ್ತು ಒಂದು ಪ ಐವತ್ತು ಲಕ್ಷ ಕೊಟ್ರು ಭೀ ಕಮ್ಮಿನೇ ಅದ ರೀ. ಏನು ಹೊಲ ಇಲ್ಲ, ಏನಿಲ್ಲ, ರೊಟ್ಟಿ ಮೇಲೆ ಮಾಡು ಅಂತಾರೆ ರೀ ಅವ್ರು. ಇದಕ್ಕೆ ಏನು ನ್ಯಾಯ ಕೊಡ್ತೀರಿ ಕೊಡಿರಿ. ಹಾಂ,
ಇವತ್ತು ಯಾಗ ಯಾವ ಟೈಮ್ ಆಯ್ತು ರೀ ಟೈಮಿಂಗ್?
ಅಡಿಸಕ್ಕೆ ರೀ.
ಇವತ್ತೇ?
ಹಾಂ, ಇವತ್ತು ಅಡಿಸಕ್ಕೆ ರೀ. ಹ್ಞೂ, ಇದಕ್ಕೆ ಏನು ನ್ಯಾಯ ಕೊಡ್ತೀರಿ ಅದು ನ್ಯಾಯ ಕೊಡ್ ಕೊಡ್ಬೇಕು ರೀ. ಹಾಂ, ಇದು ಕೆ ಬಿದವ್ರದ್ದು ಭೀ ಗಲ್ತಿ ರೀ.
ಇದು ಯಾರು ಗಟ್ಟಿ ಅದ ರೀ?
ಅದು ಏನು ವೈರ್ ತೊಗೊಂಡಾರ ನೋಡಿರಿ, ಅವ್ರದ್ದು ಭೀ ಗಲತ್ ರೀ. ಹಾಂ, ಇದಕ್ಕೆ ಹ್ಯಾಂಗೆ ಮಾಡ್ತೀರಿ ನೀವೇ ನೋಡಿರಿ. ಹ್ಞೂ.
ಧನ್ಯವಾದ.